ಹೊಸ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಸಫಾರಿ ವೀಕ್ಷಣೆಗೆ ಜನಸಾಗರವೇ ಬಂದಿದೆ. ಸಫಾರಿಗೆ ಟಿಕೆಟ್ ಸಿಗದೆ ನಿರಾಶೆಗೊಂಡಿದ್ದಾರೆ ಪ್ರವಾಸಿಗರು. ಆನ್ಲೈನ್ನಲ್ಲಿ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ ಅಂತೇಳಿ ಅರಣ್ಯ ಇಲಾಖೆ ವಿರುದ್ಧ ದಮ್ಮನಕಟ್ಟೆಯಲ್ಲಿ ಪ್ರವಾಸಿಗರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಟಿಕೆಟ್ ಸಿಗದೆ ಪ್ರವಾಸಿಗರು ಅರಣ್ಯ ಇಲಾಖೆ ಸಿಬ್ಬಂದಿ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ದಮ್ಮನಕಟ್ಟೆ ಸಫಾರಿ ವೀಕ್ಷಣೆಗೆ ಸಾಕಷ್ಟು ಪ್ರವಾಸಿಗರು ಆಗಮಿಸ್ತಾ ಇದ್ದಾರೆ. ಸಾಲು ಸಾಲು ರಜೆ ಇದೆ, ಹಾಗೆಯೇ ಎಲ್ಲಾದರೂ ಹೋಗೋಣ ಅಂತೇಳಿ ಒಂದಷ್ಟು ಜನ ಪ್ಲ್ಯಾನನ್ನು ಮಾಡ್ಕೊಂಡಿರ್ತಾರೆ. ಹಾಗೆಯೇ ದಮ್ಮನಕಟ್ಟೆಗೆ ಹೋದವರಿಗೆ ನಿರಾಶೆ ಉಂಟಾಗಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಟಿಕೆಟ್ ಸಿಗಲಿಲ್ಲ, ಸಫಾರಿ ಮಾಡೋಕ್ಕೆ ಟಿಕೆಟ್ ಸಿಗದೆ ಜನರು ಬೇಸರವನ್ನು ವ್ಯಕ್ತಪಡಿಸಿದರು. ಅರಣ್ಯ ಇಲಾಖೆ ಸಿಬ್ಬಂದಿ ವಿರುದ್ಧವೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಎನ್ನುವಂಥ ಮಾಹಿತಿ ಇದೆ. ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕಿನ ದಮ್ಮನಕಟ್ಟೆ ಇದು. ಹಾಗೆಯೇ ಇಲ್ಲಿ ಸಫಾರಿ ತುಂಬ ಫೇಮಸ್. ಸಫಾರಿ ವೀಕ್ಷಣೆಗೆ ವಿಕೆ ಟಿಕೆಟ್ ಪಡೆಯೋಕ್ಕೆ ಗಂಟೆಗಟ್ಟಲೆ ಕ್ಯೂನಲ್ಲಿ ಪ್ರವಾಸಿಗರು ನಿಂತಿದ್ದರು. ಆನ್ಲೈನ್ನಲ್ಲಿ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ ಹೀಗಂತ ಒಂದು ಕಡೆಯಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಹೇಳಿದ್ದಾರೆ. ಹೀಗಾಗಿ ಅರಣ್ಯ ಇಲಾಖೆ ಸಿಬ್ಬಂದಿ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಏನಿದೆ, ಹಾಂ, ಆನ್ಲೈನ್ ಫುಲ್ ಬುಕ್ಕಿಂಗ್ ಆಗಿದೆಯಂತೆ, ಟೆನ್ ಸೀಟ್ಸ್ ಇದೆಯಂತೆ. ಫ್ರಂಟಲ್ಲಿ ಟೆನ್ ಯಾರಿದ್ದಾರೋ ಅವ್ರಿಗೆ ಮಾತ್ರ ಇವಾಗ ಸೀಟ್ ಕೊಡ್ತಾರಂತೆ.
ಅವ್ರು ಅದನ್ನು ಇವಾಗ ಹೇಳ್ತಿಲ್ವಲ್ಲ, ಎಲ್ಲ ಆನ್ಲೈನ್ ಆಗೋಗಿದೆ ಅಂತ ಹೇಳ್ತಿದ್ದಾರೆ.
ಅಲ್ಲ, ಬೇರೆಯವ್ರು ಬಂದಿದ್ದಾರೆ. ಅಲ್ಲ, ಇನ್ಚಾರ್ಜ್ ಯಾರು?
ಸೋಲ್ಡ್ ಔಟ್ ಆಗಿದೆ.
ಸರಿ, ಅವ್ರನ್ನ ಕರ್ಸಿ ಕೇಳೋಣ, ಅವ್ರ ಹತ್ರನೇ ಮಾತಾಡೋಣ.
ಅವ್ರನ್ನ ಕೇಳಿ ಅಂದಮೇಲೆ ನೀವು ಇನ್ಫಾರ್ಮೇಶನ್ ಕೊಡಬಾರ್ದು, ಇಲ್ಲ ನೀವು ಪೂರ್ತಿ ಇನ್ಫಾರ್ಮೇಶನ್ ಕೊಡಬೇಕು.
ಅವ್ರ ಪರ್ಸನಲ್ ವರ್ಕಿಗೆ ನಮಗೂ ಸಂಬಂಧ ಇಲ್ಲ.
ಪರ್ಸ್ನಲ್ ವರ್ಕ್ ಅಲ್ಲ ಮೇಡಮ್, ನಮ್ಮ ಡಿಪಾರ್ಟ್ಮೆಂಟ್ ಕೋರ್ಟಿಂದನೇ ಹೋಗಿರೋದು ಅವರು.
ಅದು ಯಾವ್ದಾದ್ರು ಆಗಲಿ, ಯಾರೋ ಒಬ್ರು ಇರ್ಬೇಕಲ್ವ ಇಲ್ಲಿ ಆನ್ಸರ್ ಮಾಡೋದಕ್ಕೆ.
ಇದನ್ನೆಲ್ಲ ಇಲ್ಲಿ ನಾನೇ ಹೇಳ್ತೀನಿ ಹೇಳ್ ನಾ ಹೇಳ್ತೀನಿ, ಆನ್ಲೈನ್ can online full ಆಗಿದೆ, ಕ್ಯಾನ್ಸಲ್ ಆದ್ರೆ ಮಾತ್ರ ಸಿಗೋದು.
ಮತ್ತು ನೀವು ಆನ್ಸರ್ ಮಾಡ್ತಿಲ್ವಲ್ಲ, ಅವ್ರನ್ನ ಕೇಳಿ ಅಂತೀರಾ?
ನೀವೇನಾದ್ರು ಜಾಸ್ತಿ ಏನಾದ್ರು ಕೇಳಬೇಕು ಅಂತಂದ್ರೆ ಡಿ ಆರ್ ಎಫ್ ಬರ್ತಾರೆ.
ಮತ್ತು ನೀವು ಆನ್ಲೈನೇ ಮಾಡಂಗಿದ್ರೆ ಈ ಕೌಂಟ್ರ್ ಯಾಕೆ?
ಹ್ಞೂ,
ಅದೇ ಕೇಳ್ಕೊಳ್ಳಿ ಮೇಡಮ್ ಬಂದಾಗ.
ಮತ್ತೆ ಅದನ್ನೇ ಹೇಳ್ತೀರಾ, ಅದನ್ನು ಕೇಳಿ ಅಂತೀರಾ?
ಇನ್ನೇನು ಇನ್ನೇನು ಹೇಳಕ್ ಹೇಳಕ್ಕೈತೆ ಮೇಡಮ್?
ನಾನು ಆನ್ಸರ್ ಮಾಡ್ತೀನಿ ಅಂತೀರಾ?
ನೀವು ಮಾತಾಡೋದೆಲ್ಲ ಪುನಃ ಮಾತಾಡ್ತೀರಾ.
ಕ್ವಶ್ ನಮ್ಮ ಕ್ವಶನ್ಗೆ ಆನ್ಸರ್ ಬರಲಿಲ್ಲ ಅಂದ್ರೆ ಮತ್ತದೇ ಕ್ವಶನ್ನೇ ಕೇಳೋದು.
ಬರ್ತಾರೆ ನಿಮಗೆ ಕ್ವಶನ್ ಆನ್ಸರ್ ಇರ್ಬೇಕು ಅಂತಂದ್ರೆ ಡಿ ಆರ್ ಎಫ್ ಬರ್ತಾರೆ.
ಮತ್ತು ನಾನಿದ್ದೀನಿ ಅಂತ ಯಾಕಂದ್ರಿ ನೀವು? ಆನ್ಸರ್ ಮಾಡಬೇಡಿ, ಯಾರಿಗೂ ಏನು ಆನ್ಸರ್ ಮಾಡಬೇಡಿ.
ಅಥವಾ ಆನ್ಲೈನ್ ಫುಲ್ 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 ಹೇಳೋಕ್ಕೆ ನಂಗೆ ಹೇಳೋರೆ. ನಿಮಗೆ ಯಾಕೆ ಆನ್ಲೈನ್ ಮಾಡಿಲ್ಲ?
और वो
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.